ಬರ್ತಾ ಇದ್ದಾಗೆ ಅನ್ಸುತ್ತೆ, ಲೈಕ್ ಪಾಸಿಟಿವ್ ವೈಬ್ಸ್ ನಮ್ಗೆ ಫೀಲ್ ಆಗುತ್ತೆ. ಜನರೇಷನ್ ಏನೇ ನಾವು ಅಪ್ಗ್ರೇಡ್ ಆದ್ರೂ ಆ ನಂಬಿಕೆ ಅನ್ನೋದು ಇರುತ್ತಲ್ಲ.
ಕೂತ್ಕೊಂಡು ಬರ್ತಾ ಇದ್ರು, ಇವಾಗ ನಡ್ಕೊಂಡು ಓಡಾಡ್ತಾ ಇದ್ದಾರೆ.
ಅದು ನಾಡಿ ನೋಡ್ಬಿಟ್ಟು ನೀವು ಹೋಗಪ್ಪ ಸರಿ ಹೋಗುತ್ತೆ ಅಂತ ಹೇಳೋದು. ನಡೆಯೋಕ್ಕಾಗಲ್ಲ ದೇವಸ್ಥಾನಕ್ಕೆ ಹೋಗುವಾಗ. ಇವಾಗ ಸ್ವಲ್ಪ ದೇವ್ರ ದಯೆಯಿಂದ ನಡೀತಾ ಇದ್ದೀನಿ. ನನಗೆ ಆಶ್ಚರ್ಯ, ನನಗೆ ನಂಬಕ್ಕಾಗ್ತಾ ಇಲ್ಲ.
ಪವರ್ಫುಲ್ ಇದೆ ಇದು. ಈಗ ನಿನ್ನೆ ಮೊನ್ನೆ ಅಥವಾ ಹೋದ್ ವರ್ಷ ಕಟ್ಸಿರೋ ತರ ದೇವಸ್ಥಾನ ಅಲ್ಲ ಇದು. ಕೆಂಪೇಗೌಡ್ರ ಕಾಲದಲ್ಲಿ ಕಟ್ಸಿರೋ ದೇವಸ್ಥಾನ. ಸೊ ತುಂಬಾ
ಭವಿಷ್ಯ. ಸೊ ಹೇಗೆ ಇಷ್ಟು ಏನೋ ಅಕ್ಯುರೇಟ್ ಆಗಿ ಹೇಳಕ್ ಸಾಧ್ಯ ಅಂತ
ಧನುಷ್ ಅವ್ರನ್ನ ನೋಡಿದ್ಮೇಲೆ ನನಗೆ ಓ ಇಲ್ಲಿ ಟಿವಿ ಇಂಡಸ್ಟ್ರಿ ಅವರು ಬರ್ತಾರಾ, okay, it's must be a popular place.
ಮನೆ ಮೇಸ್ತ್ರಿ ತುಂಬಾ ತೊಂದರೆ ಕೊಡ್ತಾ ಇದ್ರು, ಸಿಕ್ಕಾಪಟ್ಟೆ ದುಡ್ಡು ಎತ್ಕೊಂಡು ಹೋಗ್ಬಿಟ್ಟಿದ್ದ. ಅಲ್ಲಿಗೆ ಬಂದ್ಮೇಲೆ ಅವ್ರಿಗೆ ಹೆಂಗ್ ಮನ್ಸ್ ಬಂತು, ನಮಗೂ ಬೇರೆ ಕಡೆ ದುಡ್ಡು ಸರಿ ಹೋಯ್ತು, ಮನೆನೂ ಚೆನ್ನಾಗಿ ಬಂತು, ಗೃಹ ಪ್ರವೇಶನ ಆಯ್ತು.
ತೀರ್ಥ ಸ್ನಾನ ಅಂದ್ರೆ ಅದು ಸುಮ್ನೆ ನಾರ್ಮಲ್ ತೀರ್ಥ ಅಲ್ಲ, ಅದು ಅಲ್ಲಿ ಕಾಶಿ ವಿಶ್ವನಾಥನ್ ಮೇಲೆ ಬಿದ್ದಿರೋ ನೀರ್ನೇ ನಮಗ್ ಹಾಕ್ತಾರೆ. ಸೊ ಅದು ಒಂಥರ ರೋಮಾಂಚನ ಆಗುತ್ತೆ. ಯೂಶಲಿ ನಾನು 5 ಟೈಮ್ಸ್ ಕೂಡ ಎಕ್ಸ್ಪೀರಿಯನ್ಸ್ ಆಗಿದೆ.
ದೇವಸ್ಥಾನ ಮಾಡುವಾಗ ನಿಜವಾಗಿ ಎಲ್ಲ ಮರೆತು ಬಿಟ್ಟು ಅದು ಎಷ್ಟೊಂದು ಖುಷಿಯಲ್ಲಿ ದೇವಲೋಕದಲ್ಲಿ ಕೂತಂಗಾಗುತ್ತೆ ಆ ನೀರು ಒಯ್ಯುವಾಗ ನಮ್ಗೆ.
ಅದೊಂಥರ ಮೈ ರೋಮಾಂಚನ ಆದಂಗೆ, ಜುಮ್ ಅಂದಂಗೆ ಆಗುತ್ತೆ. It's very nice.
ಶಂ ಕರೋತಿ ಇತಿ ಶಂಕರಃ ಅಂದ್ರೆ ಶಿವ ಬೇಗ ಒಲಿತಾರಂತೆ.
ಅಲ್ಲಿರೋ ಕಾಶಿ ವಿಶ್ವನಾಥ್ ಹೋಗಿದಷ್ಟೇ ತೃಪ್ತಿ ಸಮಾಧಾನ ಇಲ್ಲಿ ಕೂಡ ಸಿಗುತ್ತೆ. ಎಲ್ರು ಏನ್ ಅನ್ಕೊಂಡಾರೆ ಅಂದ್ರೆ ತೀರ್ಥ ಸ್ನಾನ ಬರೀ ಮದ್ವೆ ಆಗದೆ ಇರೋರಿಗೆ ಅಥವಾ ಜಾಬ್ ಇಲ್ದೇ ಇರೋರಿಗೆ ಅಂತಾರೆ. ಹಾಗಂತ ಏನಿಲ್ಲ, ಎಲ್ಲಾ ಕಷ್ಟಕ್ಕೂ ಸೊಲ್ಯೂಷನ್ ಇದೆ.
ನಾನು ಎಲ್ರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನಂದ್ರೆ ಬನ್ನಿ, ನಿಮ್ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗತ್ತೆ. ನಾನು ಚೇಂಜಸ್ ನೋಡಿದೀನಿ, ಸೊ ನಿಮ್ಗೂ ಚೇಂಜಸ್ ಆಗೇ ಆಗತ್ತೆ ಖಂಡಿತ. ಎಲ್ಲಾ ತರದ್ರಲ್ಲೂ ಇಂಪ್ರೂವ್ಮೆಂಟ್ಸ್ ಆಗತ್ತೆ. ಫೈನಾನ್ಷಿಯಲ್, ಆಮೇಲೆ ಫ್ಯಾಮಿಲಿ ಮ್ಯಾಟರ್ಸ್ ಆಗಿರ್ಬೋದು ಅಥವಾ ಅವ್ರದ್ದು ಏನೇ ಪರ್ಸನಲ್ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲಾನು ಸಾಲ್ವ್ ಆಗತ್ತೆ. ನನಗಂತೂ ಪಾಸಿಟಿವ್ ಚೇಂಜಸ್ ಕಾಣಿಸ್ತಾ ಇದೆ. ಸ್ನಾನ ಬಗ್ಗೆ ಹೇಳೋದಾದ್ರೆ ನೀವು ಪ್ರತಿ ಸರಿ ಅಂದ್ರೆ ಫಸ್ಟ್ ಪ್ರದೋಷಕ್ಕೆ ಬಂದಾಗ್ಲೂ ಅಲ್ಲಿಂದ ಮುಂದಕ್ಕೆ ನೀವು ಹೇಗೆ 9ನೇ ಪ್ರದೋಷಕ್ಕೆ ಬರ್ತೀರಾ ಅಲ್ಲ, ಅಷ್ಟರಲ್ಲಿ ಚೇಂಜಸ್ ಜನಕ್ಕೆ ಖಂಡಿತ ಕಾಣಿಸೇ ಕಾಣಿಸುತ್ತೆ.
ಯಾಕಂದ್ರೆ ಹಣೆ ಬರಕ್ಕೆ ಹೊಣೆ ಯಾರು ಅಂತ ಹೇಳ್ತಾರೆ. ಆದ್ರೆ ಹಣೆ ಬರವನ್ನ ಬದಲಾಯಿಸುವಂತ ಶಕ್ತಿ ಭಗವಂತನ ನಾಮಸ್ಮರಣೆಗೆ, ಭಗವಂತನಿಗೆ ಪೂಜೆಗಿರುವಂತ. ಯಾಕಂದ್ರೆ ಮಾರ್ಕಂಡಯ್ಯನಿಗೆ ಸಾವು ಬಂದ್ಬಿಡುತ್ತೆ. ಅವಾಗ ಜಗದೋದ್ಧಾರಕನಾಗಿರ್ತಕ್ಕಂಥ ಈಶ್ವರನನ್ನ ಪ್ರಾರ್ಥನೆ ಮಾಡಿದಾಗ ಸಾಕ್ಷಾತ್ ಯಮ ಬಂದು ನಿಂತ್ಕೊಂಡ್ರು ಸಹ ಅವನಿಗೆ ಸಾವನ್ನುವಂಥದ್ದು ಬಂದಿರಲ್ಲ.
ಚೆನ್ನಾಗಿದೆ. ಸೊ ಕಾಶಿ ವಿಶ್ವನಾಥ್ ನಾರ್ತ್ ಅಲ್ಲಿರೋದು, ವಾರಣಾಸಿಯಲ್ಲಿ. ಅಲ್ಲಿ ಹೋಗಕ್ಕಾಗಲ್ಲ ಅಂದ್ರೆ ಇಲ್ಲಿ ಬರ್ಬೋದು. ಇಲ್ಲಿರೋ ಕಾಶಿ ವಿಶ್ವನಾಥ್, ಅಲ್ಲಿರೋ ಕಾಶಿ ವಿಶ್ವನಾಥ್ ಹೋಗಿದಷ್ಟೇ ತೃಪ್ತಿ ಸಮಾಧಾನ ಇಲ್ಲಿ ಕೂಡ ಸಿಗುತ್ತೆ. ತೀರ್ಥ ಸ್ನಾನ ಆಯ್ತು. ಇದು 5th time ನಾನು ಹಾಕ್ಸ್ಕೊತಿರೋದು ತೀರ್ಥ ಸ್ನಾನ. ಸೊ ಆಲ್ರೆಡಿ 4 ಟೈಮ್ಸ್ ಆಗಿದೆ. ಸೊ 4 ಟೈಮ್ಸ್ ಅಲ್ಲೂ ಚೇಂಜಸ್ ಆಗಿದೆ. ಅಂದ್ರೆ ಹೇಳ್ಕೊಳಕ್ ಆಗಲ್ಲ, ಕೆಲವೊಂದು ಪರ್ಸನಲ್ ಥಿಂಗ್ಸ್ ಇದಾವೆ, ಬಟ್ ಸ್ಟಿಲ್ ಒಂಥರ ತೃಪ್ತಿ, ಮನಸ್ಸು ಶಾಂತಿ ಅದೆಲ್ಲ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಮನೆ ಮೇಸ್ತ್ರಿ ತುಂಬಾ ತೊಂದರೆ ಕೊಡ್ತಾ ಇದ್ರು.
ಓಕೆ.
ಸ್ವಾಮಿ ನಂಗೆ ಸ್ವಾಮಿ ಹೇಳಿದ್ರು ಮೀಸ್ಲು ಕಟ್ಟಿಕ್ಕಿ ಅಂತ.
ಹಾ.
ಮೂರನೇ ಸತಿ ಸ್ನಾನ ಮಾಡ್ಕೊಂಡು ಹೋಗ ನಂಗೆ ಮೇಸ್ತ್ರಿ ಬಂದ್ಬಿಟ್ಟು ನಿಮ್ಗೆ ಇನ್ನ ಬನ್ನಿ ಬೇಗ ಮನೆ ಬಿಟ್ಕೊಡ್ತೀನಿ ಅಂದ್ರು.
ಓಕೆ.
ನಂಗೆ ಫೆಬ್ರವರಿ, ನಾನು ಶುರು ಮಾಡಿದ್ದು ಡಿಸೆಂಬರ್ ಅಲ್ಲಿ, ಫೆಬ್ರವರಿ 28ಕ್ಕೆ ನಂಗೆ ಗೃಹಪ್ರವೇಶ ಆಯ್ತು. ಈಗ ಇನ್ನೊಂದು ಬರ್ತಾ ಇರೋದು, ಈಗ ನನ್ನ ಮಗಳಿಗೆ ಒಂದು ಒಳ್ಳೆ ಉದ್ಯೋಗದ ದಾರಿ ಸಿಗ್ಲಿ ಅಂತ. ಇದು 6ನೇ ಸಾರಿ ನನ್ನ ಮಗಳಿಗೆ ಆ ಸಿಕ್ಬಿಟ್ರೆ ಇನ್ನೂ ಚೆನ್ನಾಗಿ ಮಾತಾಡ್ತೀನಿ. ತುಂಬಾ ನಂಬಿಕೆ ಇದೆ ದೇವ್ರ ಮೇಲೆ, ತುಂಬಾ ನಾನೇ ನಂಬಿಬಿಟ್ಟಿದ್ದೀನಿ. ನಮ್ದು ಮೀಸಲು ಕಟ್ಟಿದ್ದನ್ನ ಸ್ವಾಮಿಗೆ ಒಪ್ಪಿಸ್ಬೇಕು ನಾವು.
ಓಕೆ, ಅಂದ್ರೆ ನಿಮ್ಮ ಜೀವನದಲ್ಲಿ ತುಂಬಾ ಬದಲಾವಣೆಗಳಾಗ್ತಾ ಇದೆಯಲ್ವಾ ಮೇಡಮ್ ಇಲ್ಲಿ ಬಂದಾಗ?
ಇಲ್ಲಿಗೆ ಬಂದ್ಮೇಲೆ ಅಂತೂ ತರ ನೆಮ್ಮದಿ, ಯಾರು ಏನ್ ಹೇಳಿದ್ರು ಪರವಾಗಿಲ್ಲ, ಈಶ್ವರ ನಮ್ಮ ಮನೆ ಕುಲದೇವ್ರು ನಮ್ದು, ಈಶ್ವರ ನಮ್ದು, ನಾವು ಕೊಡಗಿನವರು, ಈಶ್ವರ ಕುಲದೇವ್ರು.
ಹಾ. ಓಕೆ.
ತುಂಬಾ ನಾವು ದೇವ್ರ ನೆನ್ಸ್ಕೊಂಡ್ಬಿಟ್ರೆ ನಾವು ತರ ನಿರಾಳ ಆಗಿರ್ತೀವಿ. ಬಂದಲ್ಲ ಸಾಕು, ಅವ್ನು ಬಂದು ನಿಂತುಬಿಟ್ಟು ಮನೆ ಕಟ್ಕೊಟ್ಟಲ್ಲ ಸಾಕು.
ಓಕೆ, ಅಂದ್ರೆ ಅರ್ಧಕ್ಕೆ ನಿಂತ್ಕೊಂಡಿದ್ದು ಬೇಗ ಫಿನಿಶ್ ಆಯ್ತು.
ಅಲ್ಲ, ನಾವು ದುಡ್ಡು ನಮ್ಗೆ, ನಾವು ನನ್ನ ಮಗಳಿಗೆ ಗೊತ್ತಿಲ್ಲ ದುಡ್ಡು ಕೊಡ್ಬಾರ್ದು ಫಸ್ಟೇ ಅಂತ ಕೊಟ್ಬಿಟ್ಟಿದ್ವಿ. ಅವನ ಕೈ ಸೇರ್ಕೊಂಡ್ಬಿಟ್ಟಿತ್ತು 6 ಲಕ್ಷ. ಅವನು ಬಂದೇ ಫೋನ್ ಸಹ ಪಿಕ್ ಮಾಡ್ತಾ ಇರಲಿಲ್ಲ. ಬಂದು ನಮ್ಗೆ ನಿಜವಾಗಿ ಅವ್ನು ಯಾವ ಮನ್ಸಲ್ಲಿ ಬಂದೋ ಮೇಲೆ ಹೋದೋ ನಮ್.
ತುಂಬ ಪಾಸಿಟಿವಿಟಿ ಇದೆ ದೇವಸ್ಥಾನದಲ್ಲಿ. ಆ್ಯಕ್ಚುಲಿ ನಾನು ಎಲ್ರೂ ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನೆಂದರೆ, ಬನ್ನಿ, ನಿಮ್ಮ ಪ್ರಾಬ್ಲಮ್ಸ್ ಎಲ್ಲ ಸಾಲ್ವ್ ಆಗುತ್ತೆ. ನಾನು ಚೇಂಜಸ್ ನೋಡಿದ್ದೀನಿ, ಸೊ ನಿಮಗೂ ಚೇಂಜಸ್ ಆಗೇ ಆಗುತ್ತೆ ಖಂಡಿತ. ಎಲ್ಲ ಥರದ್ರಲ್ಲೂ ಇಂಪ್ರೂವ್ಮೆಂಟ್ಸ್ ಆಗತ್ತೆ. ಫೈನಾನ್ಷಿಯಲಿ, ಇವ್ರು ಹೇಳ್ದಂಗೆ, ಗುರುಗಳು ಹೇಳ್ದಂಗೆ ಫೈನಾನ್ಷಿಯಲಿ, ಆಮೇಲೆ ಫ್ಯಾಮಿಲಿ ಮ್ಯಾಟರ್ಸ್ ಆಗಿರ್ಬೋದು ಅಥವಾ ಅವ್ರದ್ದು ಏನೇ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲನೂ ಸಾಲ್ವ್ ಆಗತ್ತೆ. ನನಗಂತೂ ಪಾಸಿಟಿವ್ ಚೇಂಜಸ್ ಕಾಣಿಸ್ತಾ ಇದೆ.
ಇಲ್ಲಿ ನಾಡಿ ಭವಿಷ್ಯ ಫೇಮಸ್ ಅಂತೆ ಮೇಡಮ್ ಅಲ್ವಾ? ನೀವ್ ಕೇಳಿದ್ರಾ?
ಹೌದು, ಹಾಂ, ಕೇಳಿದೀವಿ ನಾವು ಒಂದ್ಸರಿ.
ಹೇಗನ್ಸುತ್ತೆ ಮೇಡಮ್ ಅದು ಒಂಥರ ನಾಡಿ ಇಟ್ಕೊಂಡು ಭವಿಷ್ಯ ಹೇಳ್ತಾರಂದ್ರೆ?
ಅಲ್ಲ, that is surprising actually, it is very surprising.
Okay.
ನಾವು ಕೇಳಿದೀವಿ ಬಂದಾಗ ನಾಡಿ ಭವಿಷ್ಯ.
ಹಾ.
ಸೊ ಅದು ಹೆಂಗೆ ಸಾಧ್ಯ ಅಂತ ನನಗೂ ಗೊತ್ತಾಗ್ಲಿಲ್ಲ. ಅವ್ರು ಹೇಳ್ದಾಗ ನಮಗೆ ರೆಮಿಡೀಸ್ ಅವ್ರು ಹೇಳಿದ್ದು ತುಂಬ ಚೆನ್ನಾಗಿದೆ ಅನ್ನಿಸ್ತು.
ಹೌದಾ?
ಹಾಂ, ಆಮೇಲೆ ಹೋಮ ಒಂದು ಇರುತ್ತೆ, ಕುಬೇರ ಲಕ್ಷ್ಮಿ ಹೋಮ, ಅದರಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿದ್ದಾರೆ.
ಓಕೆ.
ಅದೊಂದು ಇನ್ನೂ ಆಗಿಲ್ಲ, ಅದೊಂದು ಯಾವಾಗ ದೇವ್ರು ಕರ್ಸ್ಕೊಳ್ತಾರೋ ಅದಕ್ಕೆ ನೋಡಬೇಕು.
ಓಕೆ.
ಐತಿಹಾಸಿಕ ಪುರಾಣ ಸುಪ್ರಸಿದ್ಧ ಕ್ಷೇತ್ರ ಇದು, ಭೂಲೋಕದ ಕೈಲಾಸ. ಹಾಗಾಗಿ ಇಲ್ಲಿ ಬಂದಂಥ ಭಕ್ತಾದಿಗಳು ಯಾವುದೇ ರೀತಿಯಾದಂಥ ಸಂಕಷ್ಟಗಳಿದ್ರೂ ಸಹ ಅಂತಹ ಸಂಕಷ್ಟಗಳು ಮತ್ತು ಪಾಪ ಪರಿಹಾರಕ್ಕೋಸ್ಕರವಾಗಿ ಇಲ್ಲಿ ಪ್ರದೋಷ ಕಾಲದಲ್ಲಿ ತೀರ್ಥ ಸ್ನಾನ ಮಾಡುವಂಥದ್ದು ಬಹಳ ವಿಶೇಷ. ಎಂಥದ್ದೇ ಪಾಪಗಳು ಮಾಡಿರಲಿ, ಪಾಪಗಳು ಅನ್ನುವಂಥದ್ದು ನಮ್ಮನ್ನ ನಮ್ಮ ನೆರಳಿನಂತೆ ಅದು ಹಿಂಬಿಡದೆ ನಮ್ಮನ್ನ ಕಾಡುವಂಥದ್ದಾಗತ್ತೆ. ಅಂದರೆ ಅದು ಬಿಡೋದೇ ಇಲ್ಲ ನಮ್ಮನ್ನ. ಕರ್ಮ is back ಅಂತ ಹೇಳ್ತಾರಲ್ಲ ಹಾಗೆ. ಹೇಗೆ ಅಂದರೆ ಗೋಡೆಗೆ ಒಂದು ಬಾಲ್ ಎಸ್ದಾಗ ಎಷ್ಟು ಜೋರಾಗಿ ವಾಪಸ್ ಬರುತ್ತೆ, ಹಾಗೆ ಕರ್ಮ ಅನ್ನುವಂಥದ್ದು ಯಾರನ್ನು ಬಿಡಲ್ಲ. ಹಾಗಾಗಿ ಈ ಪಾಪದ ಪರಿಹಾರ ಏನು ಅಂದರೆ ತೀರ್ಥ ಸ್ನಾನ. ಒಂದು ಕೆಂಡವನ್ನು ನೋಡಿ ಮುಟ್ಟಿದ್ರು ಸುಡುತ್ತೆ, ನೋಡ್ದಿರ ಮುಟ್ಟಿದ್ರು ಸುಡುತ್ತೆ. ಹಾಗಾಗಿ ನಾವು ಮಾಡಿರುವಂಥ ಪಾಪಗಳು ಹಾಗೆ. ಆ ಪಾಪಕ್ಕೆ ಪ್ರಾಯಶ್ಚಿತ್ತ ಏನು?
ಧರ್ಮ ಮಾಡಬೇಕು ಮತ್ತೆ ದೇವರ ನಾಮಸ್ಮರಣೆ ಮಾಡಬೇಕು. ನಾಮಸ್ಮರಣೆಯಿಂದ ಮಾತ್ರನೇ ನಾವು ಮಾಡಿರುವಂಥ ಪಾಪಗಳು ಕಳೆಯುವಂಥದ್ದಾಗತ್ತೆ. ಅದರಲ್ಲಿ ಪ್ರದೋಷ ಕಾಲದಲ್ಲಿ ಬಂದು ತೀರ್ಥ ಸ್ನಾನ ಮಾಡಿ ಭಗವಂತನ ನಾಮಸ್ಮರಣೆ ಹೇಳೋದ್ರಿಂದ ಸಕಲ ಪಾಪಗಳು ಪರಿಹಾರ ಆಗತ್ತೆ ಅಂತ ಹೇಳಿ. ಇಲ್ಲಿ ಕಂಕಣ ಪೂಜೆ ಬಹಳ ವಿಶೇಷ. ಯಾರಿಗೆ ಮದುವೆಯಾಗಿಲ್ಲ ಅಂಥವ್ರಿಗೆ ಇಲ್ಲಿ ಅರ್ಧನಾರೀಶ್ವರ ಅಭಿಷೇಕ ಆಗತ್ತೆ ಪ್ರದೋಷ ಕಾಲದಲ್ಲಿ. ಆ ಸಮಯದಲ್ಲಿ ಅಲ್ಲಿ ದಾರಗಳನ್ನಿಟ್ಟು ಪೂಜೆ ಮಾಡಿರ್ತೇವೆ. ಆ ದಾರಗಳು ಶ್ರೀರಕ್ಷೆಯ ಥರ ಅದು ಕಂಕಣವಾಗಿ ಬದಲಾಗತ್ತೆ ಅರ್ಧನಾರೀಶ್ವರ ಅಭಿಷೇಕ ಆದಮೇಲೆ. ಅದನ್ನ ಯಾರು ಅವಿವಾಹಿತ ಆಗಿರತಕ್ಕಂತಹ ಹುಡುಗ ಅಥವಾ ಹುಡುಗಿ ಇರ್ತಾರೆ ಅಂಥವ್ರ ಕೈಗೆ ಕಂಕಣ ಕಟ್ಟೋದ್ರಿಂದ ಅವ್ರಿಗೆ ಖಂಡಿತವಾಗ್ಲೂ ಮದುವೆ ಆಗುತ್ತೆ ಅನ್ನುವಂಥದ್ದು ಸಾನ್ನಿಧ್ಯದ ವಿಶೇಷ. ಹಾಗೆ ಸ್ವಾಮಿ ಮೇಲೆ ಅನ್ನಾಭಿಷೇಕ ಆಗತ್ತೆ. ಅನ್ನಂ ಪಿಂಡಂ ಬ್ರಹ್ಮಾಂಡಂ ಅಂತ ಹೇಳ್ತೀವಿ. ಹಾಗಾಗಿ ಆ ಅನ್ನಾಭಿಷೇಕದ ಪ್ರಸಾದವನ್ನ ಯಾರಿಗೆ ಸಂತಾನ ಇಲ್ಲ ಅಂತ ದಂಪತಿಗಳು ಆ ಅನ್ನವನ್ನ ಸ್ವೀಕಾರ ಮಾಡೋದ್ರಿಂದ ಇಲ್ಲಿ ಮಕ್ಕಳಾಗತ್ತೆ ಅನ್ನುವಂಥದ್ದು ಸಾನ್ನಿಧ್ಯದ ಒಂದು ವಿಶೇಷ ಆಗಿರುತ್ತೆ.